ನಮಸ್ಕಾರ ಹೆಲ್ದಿ ಲಿಟಿಲ್ ಚಾಮ್ಸ್ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ನಾನು ಡಾಕ್ಟರ್ ರೇಖಾ ಡೈರೆಕ್ಟರ್ ಆ್ಯಂಡ್ ಕನ್ಸಲ್ಟೆಂಟ್ ಆ್ಯಂಡ್ ಮಹಾನಸ ಆಯುರ್ವೇದ ಇವತ್ತಿನ ಸಂಚಿಕೆಯಲ್ಲಿ ನಾನು ತೋರಿಸ್ತಾ ಇರ್ತಕ್ಕಂಥ ರೆಸಿಪಿ ಅಂತಂದರೆ ಬಾಳೆಕಾಯಿಯ ಒಂದು ತವಾ ಫ್ರೈ ಅಂತ ಹೇಳಿ ಬಾಳೆಕಾಯಿ ತವಾ ಫ್ರೈಗೆ ಬೇಕಾಗುವ ಸಾಮಗ್ರಿಗಳು ಒಂದು ಬಾಳೆಕಾಯಿ ಸೈಂಧವ ಉಪ್ಪು ಹಿಪ್ಪಲಿ ಪುಡಿ ನಿಂಬೆಹಣ್ಣಿನ ರಸ ತುಪ್ಪ ಈ ಬಾಳೆಕಾಯಿ ಚಿಪ್ಸ್ ಎಲ್ಲರಿಗೂ ಗೊತ್ತಿರೋದೆ ಅದನ್ನು ಕೂಡ ಮಾಡಿ ನಾವು ಸ್ಟೋರ್ ಮಾಡ್ಕೊಳ್ಬೋದು ಬಟ್ ಈಗ ಇಮ್ಮಿಡಿಯೇಟಾಗಿ ಸಡನ್ನಾಗಿ ಬೇಕು ಮಕ್ಕಳು ಶಾಲೆಯಿಂದ ಬಿಟ್ಟು ಬಂದರು ಸಂಜೆ ಸ್ನ್ಯಾಕ್ಗೆ ಅವ್ರಿಗೆ ಏನು ಬೇಕು ಅಂತಂದರೆ ಈಸಿಯಾಗಿ ಮನೆಯಲ್ಲಿರ್ತಕ್ಕಂಥ ಒಂದು ಬಾಳೆಕಾಯಿನ ತಗೊಳ್ಳಿ ಅದನ್ನು ನಾನು ಇಲ್ಲಿ ಉದ್ದಕ್ಕೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ ನಿಮಗೆ ಬೇಕು ಅಂದರೆ ಇದನ್ನು ಚಿಕ್ಕ ಚಿಕ್ಕದಾಗಿ ಕೂಡ ಸ್ಲೈಸ್ ಮಾಡಿಕೊಂಡು ಅದನ್ನು ನೀವು ತವ ಫ್ರೈ ಮಾಡ್ಕೊಳ್ಬೋದು ಬಟ್ ನಾನು ಇಲ್ಲಿ ಉದ್ದಕ್ಕೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಒಂದು ತವನ ನಾವು ಇಲ್ಲಿ ಬಿಸಿಗಿಟ್ಕೊಳ್ಳೋಣ ಇಟ್ಕೊಳ್ಳೋಣ ಈ ತವ ಬಿಸಿ ಆಗ್ತಾ ಇದ್ದಾಗೆ ನಾನಿಲ್ಲಿ ಒಂದು ಎರಡು ಚಮಚದಷ್ಟು ತುಪ್ಪವನ್ನು ಸೇರಿಸ್ತಾ ಇದ್ದೀನಿ ನೀವು ತುಪ್ಪನಾದರೂ ಸೇರಿಸ್ಕೊಳ್ಬೋದು ಅಥವಾ ತೆಂಗಿನ ಎಣ್ಣೆ ತೆಂಗಿನ ಎಣ್ಣೆಯಲ್ಲಿ ಕೂಡ ತುಂಬಾ ಫ್ಲೇವರ್ ಚೆನ್ನಾಗಿ ಬರುತ್ತೆ ತೆಂಗಿನ ಎಣ್ಣೆಯನ್ನು ಕೂಡ ನೀವು ಇಲ್ಲಿ ಸೇರಿಸ್ಕೊಳ್ಬೋದು ಸೊ ಈ ಹೆಚ್ಚಿರ್ತಕ್ಕಂತಹ ಬಾಳೆ ಕಾಯಿ ಏನಿದೆ ಅದನ್ನು ಈ ಬಿಸಿಯಾಗಿರ್ತಕ್ಕಂಥ ತವಾದ ಮೇಲೆ ಹಾಕ್ತಾ ಇದ್ದೀನಿ ಇದಕ್ಕೆ ಚಿಟಿಕೆ ಅಷ್ಟು ಉಪ್ಪು ಅದನ್ನು ಜಸ್ಟ್ ಸ್ಪ್ರಿಂಕಲ್ ಮಾಡ್ಬೋದು ಹಾಗೆ ಚಿಟಿಕೆಯಲ್ಲಿ ಹಿಪ್ಪಲಿ ಪುಡಿ ಇಲ್ಲಿ ನಾನು ಹಿಪ್ಪಲಿ ಪುಡಿನ ಯಾಕೆ ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ ಮಕ್ಕಳಲ್ಲಿ ಇತ್ತೀಚೆಗೆ ಥೈರಾಯ್ಡ್ ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ ಏಳು ವರ್ಷ ಎಂಟು ವರ್ಷ ಇವನ್ ಹತ್ತು ವರ್ಷದ ಮಕ್ಕಳು ಕೂಡ ಬಹಳಷ್ಟು ಮಂದಿ ಥೈರಾಯ್ಡ್ ಸಮಸ್ಯೆಯಿಂದ ನಮ್ಮ ಕ್ಲಿನಿಕ್ಗೆ ಬರ್ತಾ ಇದ್ದಾರೆ ಸೊ ಅದಕ್ಕೋಸ್ಕರ ಈಗ ಥೈರಾಯ್ಡ್ ಬಂದ ಮೇಲೆ ವಾಸಿ ಮಾಡ್ಬೋದು ಸೊ ಅದಕ್ಕೇನು ಅಂದರೆ ಒಂದು ಎರಡು ಅಥವಾ ಮೂರು ತಿಂಗಳಲ್ಲಿ ಅದನ್ನು ಕಂಪ್ಲೀಟಾಗಿ ರಿವರ್ಸ್ ಕೂಡ ಮಾಡಬಹುದು ಬಟ್ ಬರ್ದೇ ಇರೋ ಹಾಗೆ ಹೇಗೆ ತಡಿಬೇಕು ಅಂತ ಬಹಳಷ್ಟು ಜನ ಪೇರೆಂಟ್ಸ್ ನಮ್ಮನ್ನು ಕೇಳ್ತಾರೆ ನೋಡಿ ಹಿಪ್ಪಲಿ ಅಂತ ಏನಿದೆ ಅದನ್ನು ನಾವು ಹಿಂದಿನ ಕಾಲದಿಂದನೂ ಇಂಡಿಯನ್ ಸ್ಪೈಸಸ್ ಅಂತಂದರೆ ನಮ್ಮ ಅಡಿಗೆ ಮನೆಯಲ್ಲಿ ಇದ್ದ ಂತಹ ಒಂದು ಪದಾರ್ಥ ಇದು ಬಟ್ ನಾವು ಏನು ಮಾಡ್ಬಿಟ್ವಿ ಅಂತಂದರೆ ಅದನ್ನು ಇತ್ತೀಚೆಗೆ ಉಪಯೋಗಿಸ್ತಾನೆ ಇಲ್ಲ ಬ್ಲ್ಯಾಕ್ ಪೆಪ್ಪರ್ನೇ ಜಾಸ್ತಿಯಾಗಿ ಅದನ್ನು ಬಳಸ್ತೀವಿ ಹಿಪ್ಪಲಿ ಅನ್ನೋದು ಕೆಲವೊ ಕೆಲವೊಬ್ರಿಗಷ್ಟೇ ಈಗ ಮೋಸ್ಟ್ ಆಫ್ ದ ತಮಿಳ್ ರೆಸಿಪಿಗಳಲ್ಲಿ ಇದನ್ನ ಉಪಯೋಗಿಸ್ತಾರೆ ಅಂದರೆ ಹಿಪ್ಪಲಿನ ಯೂಶ್ವಲಿ ಕಾಮನ್ ಆಗಿ ಉಪಯೋಗಿಸ್ತಾರೆ ಬಟ್ ಬಹಳಷ್ಟು ಮಂದಿ ನಾ ನಾವು ಅದನ್ನು ಮರ್ತೇ ಬಿಟ್ಟಿದ್ದೀವಿ ಸೊ ಅದನ್ನು ನಾವು ಅಂದರೆ ಈ ತರ ಚಿಪ್ಸ್ ಅಲ್ಲಿ ಇರ್ಬೋದು ಅಥವಾ ಸ್ಯಾಲಾಡ್ ಅಲ್ಲಿ ಇರ್ಬೋದು ಅಥವಾ ಫ್ರೂಟ್ ಬೌಲ್ ಅಲ್ಲಿ ಇರ್ಬೋದು ನಾವು ಅಥವಾ ಅಡಿಗೆಲಿ ಸಮೇತ ಉಪಯೋಗಿಸೋದ್ರಿಂದ ಈ ಥೈರಾಯ್ಡ್ ಸಮಸ್ಯೆ ಏನಿದೆ ಅದು ಬರ್ದೇ ಇರೋ ಹಾಗೆ ನಾವು ಖಂಡಿತ ಪ್ರಿವೆಂಟ್ ಮಾಡಬಹುದು ಈಗ ಒಂದು ಸೈಡ್ ಸ್ವಲ್ಪ ಕ್ರಿಸ್ಪಿ ಆಗಿದೆ ಮತ್ತೊಂದು ಸೈಡ್ ಸಮೇತ ಉಪ್ಪು ಮತ್ತೆ ಹಿಪ್ಪಲಿನ ನಾನಿಲ್ಲಿ ಸ್ಪ್ರಿಂಕಲ್ ಮಾಡ್ತೀನಿ ಇದನ್ನು ಇನ್ನೊಂದು ರೀತಿ ಕೂಡ ಮಾಡ್ಬೋದು ಅಂತಂದರೆ ತುಂಬ ಖಾರ ಇಷ್ಟಪಡ್ತಕ್ಕಂಥವ್ರು ಏನು ಮಾಡ್ತಾರೆ ಅಂತಂದರೆ ದೊಡ್ಡವ್ರಿಗಾದರೆ ಸೊ ಒಂದು ಸ್ವಲ್ಪ ಹುಳಿ ಜೊತೆಗೆ ಈ ಚಿಲ್ಲಿ ಪೌಡರು ಧನಿಯಾ ಪೌಡರು ಹಾಗೆ ಜೀರಾ ಪೌಡರ್ನ ನಾವು ಮಿಕ್ಸ್ ಮಾಡಿಟ್ಕೊಂಡು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಅದಕ್ಕೆ ಸೇರಿಸ್ಕೊಂಡು ಇದಕ್ಕೆ ನಾವು ಮ್ಯಾರಿನೇಟ್ ಮಾಡೋ ಒಂದು ಹತ್ತು ನಿಮಿಷ ಇಟ್ಟರೆ ಅದನ್ನು ನಾವು ಕೂಡ ಇದೇ ಥರ ತವಾ ಫ್ರೈ ಮಾಡೋದ್ರಿಂದ ತುಂಬ ಟೇಸ್ಟ್ ಆಗಿರುತ್ತೆ ಅಂದರೆ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ ಬಟ್ ಇಲ್ಲಿ ಮಕ್ಕಳಿಗಾಗಿರೋದ್ರಿಂದ ನಾನಿಲ್ಲಿ ಜಾಸ್ತಿ ಖಾರವನ್ನು ಯೂಸ್ ಮಾಡ್ತಿಲ್ಲ ಜಸ್ಟ್ ಸಿಂಪಲ್ ಆಗಿ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಮತ್ತು ಪೆಪ್ಪರ್ ಬ್ಲ್ಯಾಕ್ ಪೆಪ್ಪರ್ ಅಥವಾ ಹಿಪ್ಪಲಿ ಪುಡಿ ಏನಿದೆ ಅದನ್ನು ಸ್ಪ್ರಿಂಕಲ್ ಮಾಡಿಕೊಂಡ್ರೆ ಸಾಕಾಗುತ್ತೆ ಈಗ ಎರಡೂ ಕಡೆ ಇದು ಕ್ಲೀನಾಗಿ ಬೆಂದಿದೆ ಸೊ ಅದನ್ನು ನಾವು ಒಂದು ಪಾತ್ರೆಗೆ ತಗೊಳ್ಳೋಣ ನೋಡಿ ಎಷ್ಟು ಸುಲಭವಾಗಿ ಜಸ್ಟ್ ಒಂದು ಐದರಿಂದ ಹತ್ತು ನಿಮಿಷ ಅಷ್ಟೇ ಮನೇಲಿ ಒಂದು ಬಾಳೆಕಾಯಿ ಇದ್ದರೆ ಹಿಪ್ಪಲಿ ಪುಡಿ ಎಲ್ಲರ ಮನೇಲೂ ಇರುತ್ತೆ ಇಲ್ಲ ಅಂದರೆ ಬ್ಲ್ಯಾಕ್ ಪೆಪ್ಪರ್ ಇದ್ದೇ ಇರುತ್ತೆ ಸೊ ಸಾಲ್ಟ್ ಅದನ್ನು ಹಾಕ್ಕೊಂಡು ಈ ಥರ ಫ್ರೈ ಮಾಡಿಕೊಂಡ್ರೆ ಆಯಿತು ಇದಕ್ಕೆ ಲೈಟಾಗಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಈ ನಿಂಬೆ ಹಣ್ಣಿನ ರಸವನ್ನು ನಾವು ಸೇರಿಸ್ಕೊಳ್ಬೋದು ಇದು ಕೂಡ ಆಪ್ಷನಲ್ ಅಷ್ಟೇ ಸೇರಿಸ್ಕೊಳ್ಳೇಬೇಕಂತ ಏನಿಲ್ಲ ಇದನ್ನ ನಾವು ಮಕ್ಕಳಿಗೆ ಕೊಡೋದ್ರಿಂದ ಈಸಿಯಾಗಿ ಕ್ರಿಸ್ಪಿ ಆಗಿರ್ತಕ್ಕಂಥ ಬನಾನಾ ಚಿಪ್ಸ್ ಅವರು ಊಟದ ಜೊತೆ ಸೈಡ್ ಡಿಶ್ ಆಗಿನೂ ಕೊಡ್ಬೋದು ಅಥವಾ ಸಂಜೆ ಸ್ನ್ಯಾಕ್ ಆಗಿ ಕೂಡ ಕೊಡ್ಬೋದು ಹೀಗೆ ಮತ್ತಷ್ಟು ಮಕ್ಕಳಿಗೆ ಯಾವ ಥರದ ಆರೋಗ್ಯಕರ ಅಡುಗೆಯನ್ನು ಮಾಡಿಕೊಡ್ಬೇಕು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ತೋರಿಸಿಕೊಡ್ತೇನೆ ಅಲ್ಲಿ ಅವರಿಗೆ ನಮಸ್ಕಾರ